K C E T second ರೌಂಡ್ನ final ರಿಸಲ್ಟ್ಗಾಗಿ ಕಾಯ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಗುಡ್ ನ್ಯೂಸ್. ಎಸ್, ಇವಾಗ ಅಧಿಕೃತವಾಗಿ ಒಂದು ಫೋನ್ ಕರೆ ಮುಖಾಂತರ ಇವತ್ತು ತಿಳಿದು ಬಂದಿರುವ ಮಾಹಿತಿ ಏನಂತಂದರೆ, ಇವತ್ತು ನಿಮ್ಮ ಒಂದು ಫೈನಲ್ ಸೆಕೆಂಡ್ round result ಅನ್ನೋಂಥದ್ದು ಇವತ್ತು ಈವ್ನಿಂಗ್ ಬಿಡ್ತಾ ಇದ್ದಾರೆ ಅಂತೆ. ನಿನ್ನೆ ಏನೂ ಪ್ರೊಸೀಜರ್ ಮುಗ್ದಿರಲಿಲ್ಲ ಅಂತೆ, ಹಾಗಾಗಿ ನಿನ್ನೆ ರಿಸಲ್ಟನ್ನು ಬಿಟ್ಟಿರಲಿಲ್ಲ. ಆದರೆ ಇವತ್ತು ರಿಸಲ್ಟನ್ನು ಕನ್ಫರ್ಮ್ ಆಗಿ ಬಿಟ್ಟೇ ಬಿಡ್ತೀವಿ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಸಾಯಂಕಾಲ ನಾಲ್ಕು ಗಂಟೆ ಅಥವಾ ಐದು ಗಂಟೆಯ ನಂತರದಲ್ಲಿ ನಿಮ್ಮ ಒಂದು ಸೆಕೆಂಡ್ ರೌಂಡ್ನ ಫೈನಲ್ ರಿಸಲ್ಟ್ ಅನ್ನುವಂಥದ್ದು ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ಕೆ ಇ ಎ ವೆಬ್ಸೈಟನ್ನು ಚೆಕ್ ಮಾಡ್ತಾ ಇರಿ. ನಾಲ್ಕು ಗಂಟೆಯ ನಂತರದಲ್ಲಿ ಇವತ್ತು ರಿಸಲ್ಟ್ ಬಂದ ತಕ್ಷಣವೇ ನಿಮಗೆ ಶೆಡ್ಯೂಲ್ ಕೂಡ ಬಿಡ್ತಾರೆ. ಶೆಡ್ಯೂಲ್ ಬಂದ ನಂತರದಲ್ಲಿ ನೀವು ಚಾಯ್ಸ್ ಎಂಟ್ರಿ ಆಗಿರ್ಬೋದು, ಅದೇ ರೀತಿ ಅಡ್ಮಿಷನ್ ಆಗಿರ್ಬೋದು, ಎಲ್ಲವನ್ನು ಕೂಡ ನೀವು ನಾಳೆ ಮಾಡ್ಕೊಳ್ಬೋದಾಗಿದೆ. ನಾಳೆ ನಿಮಗೆ ಬ್ಯಾಂಕ್ ಕೂಡ ಚಾಲ್ತಿಯಲ್ಲಿರುತ್ತೆ. ಹಾಗಾಗಿ ಎಲ್ಲ ಕೆಲಸವೂ ಕೂಡ ನಿಮಗೆ ಈಸಿ ಆಗುತ್ತೆ ಅಂತ ಇವತ್ತು ಸಾಯಂಕಾಲ ರಿಸಲ್ಟನ್ನು ಬಿಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಸಾಯಂಕಾಲದವರೆಗೂ ವೇಟ್ ಮಾಡಿ. ಅಪ್ಡೇಟ್ ಬಂದ ತಕ್ಷಣವೇ ವಿಡಿಯೋ ಮಾಡಿ ತಿಳಿಸ್ತೀನಿ. Thank you.